ಹಲೋ
ಹಲೋ, ಯಾರು?
ನಾನು ಕರತ್ಕೆ ಜಾನಕಿ.
ಓ ಜಾನಕಿ ಅವ್ವ, ಚೆನ್ನಾಗಿದೀಯಾ?
ಹ್ಞೂ ಅದಕ್ಕೆ ನಾನು ಚೆನ್ನಾಗಿದ್ದೀನಿ, ನೀವು?
ಹ್ಞೂ ನಾನು ಚೆನ್ನಾಗಿದ್ದೀನಿ ಕಣವ.
ಏನು ಮಾಡ್ತಾ ಇದ್ದೀರ ಅದಕ್ಕೆ?
ಓ ಏನಿಲ್ಲ, ಸುಮ್ಮನೆ ಕೂತಿದ್ದ ಕಣವ. ಅಲ್ತವಿದು ವಾಲ್ತವು ಹ್ಞೂ ವಾಲ್ತವಿವಿ.
ಅಣ್ಣ ಚೆನ್ನಾಗಿದ್ದದ?
ಹ್ಞೂ ಚೆನ್ನಾಗದೆ. ಅತ್ತಾಗ ಹೋಯ್ತು ಆಚೆ ಹೊಲ್ತಕ್ಕೆ. ಗಂಟೆ ಇಲ್ಲ ಇತ್ತು, ಈಗ ಆಚೆ ಹೊಲ್ತಕ್ಕೆ ಹೋಗಿ ಕರಿಗೆ ಹುಲ್ ಕಿತ್ಕೊಬತ್ತೀನಿ ಅಂತ ಹೋಯ್ತು ಕಣವ.
ಹ್ಞೂ ಸರಿ ಅದಕ್ಕೆ.
ಇನ್ನೇನವ ಇನ್ನೇನು ಸಮಾಚಾರ? ಎಲ್ಲೋದವನು?
ಎತ್ಕೊಂಡು ಹತ್ಕೊಂಡು ಮೇಯ್ಸಕ್ಕೆ ಹೋಗೋರೆ. ನಾನು ದೋಸೆ ಮನೇಲಿ ಕೆಲಸ ಇತ್ತು, ಮನೆಗಿನ ಒರೆಸ್ಬೇಕು ಅಂದ್ಕೊಂಡು ಎಲ್ಗೂ ಹೋಗ್ಲಿಲ್ಲ, ಉಳ್ಕೊಂಡೆ ಇವತ್ತು. ಅವ್ರು ಎತ್ಕೊಂಡು ಹತ್ಕೊಂಡು ಹೋಗಾರೆ ಹೊಲ್ತಕ್ಕೆ.
ಇನ್ನೇನವ ಇನ್ನೇನು ಸಮಾಚಾರ?
ಅಯ್ಯೋ ಸಮಾಚಾರ ಹೇಳಕ್ಕೆ ಅಂತಾನೆ ಫೋನ್ ಮಾಡಿದೆ ಕಣತ್ಕೆ.
ಏನು?
ಅಯ್ಯೋ ಅದೇ ಕಣತ್ಕೆ, ಈಗ ಮಗ ತಕೊಟ್ಟಿದ್ನಲ್ಲ ಅಶೋಕ, ಆ ಸಾಲ ತೀರ್ಸೋ ಸಲುವಾಗಿ ಮನೆ ಮೇಲೆ ಲೋನ್ ತಗೊಂಡಿತ್ತಿಲ್ವಾ, ಸೊಸೆ ಹೆಸ್ರು ಮಾಡಿಸ್ಬಿಟ್ಟು ಹೋದ ತಿಂಗಳು ಕಟ್ಟಿಲ್ವಂತೆ ಅವಳು, ಈ ತಿಂಗಳು ಕಟ್ಟಿಲ್ವಂತೆ, ಮನೆ ಬಿಟ್ಬಿಟ್ಟು ಹೋಗೋರಲ್ಲ.
ಓಹೋ ಹೇಳವ, ಗೊತ್ತಾಗತ್ತಲ್ಲ.
ಅದಕ್ಕೆ ಬಂದು ಬಂದು ಜೀವ ತೆಗಿಯಕ್ಕಾದ್ರಂತೆ ಸಂಘದವರು. ಅದಕ್ಕೆ ಈಗ ಹೋಗಿ ಹೊಲ್ತವು ಗುಡ್ಸ್ಲು ಕಟ್ಕೊಂಡು ಅಲ್ಲವ್ರೆ ಕಣಕ್ಕೆ ಹೊಲ್ತವು.
ವಾ ಯಾವಾಗ ಮಗ?
ಮೂರು ದಿವಸ ಆಯ್ತು ಅಲ್ಲೇ ಹೋಗಿ ಅವರು ನಮ್ಗೆ ಗೊತ್ತೇ ಇಲ್ಲ ವಿಷಯನೇ. ಇವರು ಹೋಟ್ಲ್ ಅಂಗಡಿ ತಾವು ಯಾರನ್ನೋ ಕೇಳಿಕ್ಕೆ ಯಾಕೆ ಬತ್ತೇ ಇಲ್ವಲ್ಲ, ಯಾವಾಗಲೂ ಹೋಟ್ಲ್ ಅಂಗಡಿ ತಾಗ ಬರ್ತಿತ್ತಲ್ಲ ಅಂತ ಯಾರನ್ನೋ ಕೇಳ್ದಂಗೆ, ಆ ಕೇಳ್ದಾಗ ಗೊತ್ತಾಗಿರೋದು. ಅಲ್ಲಿ ಗಂಟ ವಿಷಯನೇ ಗೊತ್ತಿಲ್ಲ ಕಣದ್ಕೆ.
ಅಲ್ಲ ಕಣ್ ಮಗ, ನನ್ನ ಮಗನೂ ನನ್ನ ಸೊಸೆನೂ ಆ ಪಾಟಿ ಆಸೆ ಮಾಡ್ಕೊಂಡು ಅಯ್ಯೋ ಬಿಡು ಅತ್ತಾಗೆ, ನಮ್ಮ ಅತ್ತೆ ಮನೆ ಹಿಂಗದೆ, ನಾವು ಚೆನ್ನಾಗಿ ಹೋದ್ರು ನೋಡು, ಇವು ನೋಡಿದ್ರೆ ಡಿ ಸಿ ಹೆಂಗೆ ಆಡ್ತಾನೆ, ಮನೆ ನೋಡು ಅವ್ರ ಅತ್ತೆ ಮನೆ ಹಿಂಗೆ ಅದೇ ಅಂತ ಹಾರ್ಕತ್ತಾರೆ ಅಂದ್ಬಿಟ್ಟು ನನ್ನ ಮಗ ಸಾಲ ಸೋಲ ಮಾಡಿ ಮನೆಯ ಕಟ್ಕೊಟ್ರೆ ನನ್ನ ಮನೆ ನನ್ನ ಮಗುನ ಈ ಥರವ ಕಡೆ ಕಂಡ್ಬಿಟ್ರಲ್ಲ ಮಗ. ಹಾಂ ಇವತ್ತು ಈ ಪರಿಸ್ಥಿತಿ ಬತ್ತಿದ್ರ ಅವರು ಹೇಳು? ಅಷ್ಟೆಲ್ಲ ಮಾಡಿ ಏನು ಉಪಯೋಗ ಬತ್ತು? ನನ್ನ ಮಗ ಕಷ್ಟಪಟ್ಟು ಅಷ್ಟೆಲ್ಲ ತೊಂದರೆ ತಗೊಂಡು ಏನವ ಉಪಯೋಗ ಬತ್ತು? ಏನು ಜ್ಞಾನ ಬೇಡವಾ ಮನ್ಸನ್ಗೆ? ನೋಡಿ ಯಾವ ಥರ ಆಗದೆ ಅಂದ್ಬಿಟ್ಟು ತಿಂದಿದ್ದು ಅದೇನೋ ಹತ್ತಿದೆ ನೀವು ಅದ್ರ ಇನ್ನೇನದದು ಹೇಳ್ತೀಯ. ದೀಪಾವಳಿಲಿ ಒಂದು ಫೋನ್ ಮಾಡಿಲ್ಲ ನೋಡು, ಅಷ್ಟು ಬೇಡವಾಗ್ಬಿಟ್ಟಿದ್ರೆ.
ಅಯ್ಯೋ ಎಲ್ಲನೂ ಮಾತಾಡ್ದೆ ಕಣಕ್ಕೆ, ಎಲ್ಲನೂ ಮಾತಾಡ್ದೆ ಹೋಗಿದೆ. ಇವರಲ್ಲಿ ಅಂದ್ರು ಓಲೆ ಮಾತಾಡ್ಸ್ಕೊ ಬರೋವು, ಅವ್ರಿಗೆ ನಾಚಿಕೆ ಆಗ್ಬಿಟ್ಟು ಮಾತಾಡ್ಸಕ್ ಬರೀಕಿಲ್ಲ. ಹೋಗತ್ತಾಗೆ ಪಾಪ ಮಾತಾಡ್ಸ್ಕೊ ಬರೋಗು ಅಂತ ಹೊಟ್ಟೆ ಉರ್ಕೊಂಡು ನಿಮ್ಮ ತಮ್ಮನೆಯ ಹೋಗು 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 ಅನ್ಕೊಂಡು ಫೋನನ್ನು ಹಿಂಸೆಗೆ ಹಾಕೊಂಡ್ರು. ನನಗೂ ಯಾಕೋ ಜೀವ ತಡಿನಿಲ್ಲ. ಅಯ್ಯೋ ಬಿಡು ಅತ್ತಾಗೆ, ಒಂದು ಮಾತುಕತೆ ಎಂಥವ್ರ ಮಧ್ಯದಲ್ಲೂ ಒಂದು ಮಾತುಕತೆ ಬರ್ದನೆಯ, ಒಂದು ಮಾತುಕತೆ ಆಡ್ದನೆ ಯಾರು ಇರಕ್ಕಿಲ್ಲ ಅಂದ್ಕೊಂಡು ನಾನು ಎತ್ಗೆ ಸುಮ್ಮನೆ ಹೋದೆ. ಹೋದಾಗ ಅಲ್ಲಿ ಪಾಪ ಒಳಗಿದ್ಲು, ಕರೆದೆ ನಾಗಕ್ಕ ನಾಗಕ್ಕ ಅನ್ಕೊಂಡು. ಕರೆದ ತಕ್ಷಣ ಬಂದ್ಬಿಟ್ಟು ಬಾ ಒಳಕ್ಕೆ ಬಕ್ಕ ಬಕ್ಕ ಅಂತ ಭಾಳ ಹಿಂಸೆ ಪಡಿಸಿದ್ಲು. ನಾನು ಈಚೆಲೆ ಕೂತ್ಕೊಂಡು ಮಾತಾಡ್ಕೊಂಡು ಕೊನೆಯಲ್ಲಿ ಒಂಚೂರು ಕಾಫಿ ಮುಡಿ ಕೊಟ್ಟು ಕುಡಿದ್ಬಿಟ್ಟು ಬಂದೆ.
ಅಲಕನವ ಇಷ್ಟೆಲ್ಲ ಆಗತ್ತಾನೆ ಈಗ್ಲಾರೇ ಅವಳು ಒಂದು ಬುದ್ಧಿ ಕಲ್ತ್ಕೊಂಡು ತಡು ಈ ವಿಷಯ ಹೇಳತ್ತೆ ನನ್ನ ಮಗಳಿಗೂ ನನ್ನ ಹಳಿ ಮೈನ್ಗೂ ಅನ್ನೋದು ಬರ್ಬೇಕಲ್ವವ? ಇಲ್ಲ ನಮಗೆ ಫೋನ್ ಮಾಡಿ ಹೇಳೋಳು. ಹಾಂ
ಅಯ್ಯೋ ನಾಚಿಕೆ ಆದಂಗೆ ಆಗದೆ ಸುಮ್ಕಿರತ್ಕೆ, ನಾಚಿಕೆ ಆಗ್ಬಿಟ್ಟದೆ ಕಣದ್ಕೆ, ನಾಚಿಕೆ ಆಗ್ಬಿಟ್ಟದೆ.
ಹಿಂಗೆ ಹಂಗೆ ಆಯ್ತಲ್ಲ, ಏನು ದೊಡ್ಡ ಮನ್ಸರಂಗೆ ಈ ಥರ ಎಲ್ಲ ಮಾಡಿದ್ಕೆ ಸೊಸೆಗೆ ಬರ್ಸಿದ್ಕೆ ಈ ಥರ ಮಾಡ್ಬಿಟ್ಟು ಹೋದ್ಲು, ಮಗಳ ಕೈಯಿಂದ ಬರ್ಸ್ಕೊಂಡ್ರಲ್ಲ ಅಂತ ನಿಮಗೆ ಬೇಜಾರಾಗದೆ ಅನ್ಕೊಂಡಂಗೆ ಆಡ್ತಾಳೆ ಸುಮ್ಮನಿರಿ.
ಅಲ್ಲಕ್ಕನ ಮಗ, ನಮ್ಗೆ ಯಾಕೆ ಮಗ ಬೇಜಾರು? ಅವಳ ಮನೆ ಅವಳು ಬಾಸ್ಕೊಂಡು ನಮ್ಗೆ ಯಾಕೆ ಬೇಜಾರು? ಏನೋ ಸಾಲ ಕೊಡ್ಬೇಕಾಗಿತ್ತು ಕೊಟ್ಟರು, ತೀರಿಸ್ತು, ಸರಿ ಆಯ್ತಾನೆ. ಈಗ ಅದನ್ನೇ ಕಟ್ಕೊ ಕೂತ್ಕೊಳಕ್ಕಾಗದ? ಹೇಳ್ಬೇಕು ತಾನೆ ಈ ಥರ ಈ ಥರ ಹಿಂಗೆ ತೊಂದರೆ ಆಗದೆ ಅಂತ. ಏನು ಹೇಳ್ದಾನೆ ಅವ್ರ ಪಡ್ಗವ್ರು ಇದ್ಬಿಟ್ರೆ ನಮ್ಗೆ ಗೊತ್ತಾಗದ?
ಹೇಳ್ಬೇಕಾಗಿತ್ತು, ಏನು ಮಾಡಿ ಮಕ್ಕಿಲ್ವಲ್ಲ ಅದಕ್ಕೆ ಹೇಳಿಲ್ಲ ಕಣದ್ಕೆ ಅವರು. ಮಕ್ಕಿಲ್ಲ ಅವ್ರಿಗೆ ಹೇಳಕ್ಕೆ, ಮಕ್ಕಿದ್ದಿದ್ರೆ ಹೇಳ್ದಾನೆ ಇರ್ತಿದ್ರ. ಹಿಂಗೆಲ್ಲ ಮಾಡೋದು ಇಷ್ಟು ಮಾಡಿರೋಳಿ ಮೈನ್ಗೆ ಹೆಂಗೆ ಹೇಳೋದು, ನಾವೇ ಅವನ್ನ ಇಷ್ಟ ಮಾಡ್ಕೊಂಡ್ವಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊತಿದ್ಲು. ನನ್ನ ಅಳಿ ಮೈನು ನನ್ನ ಮಗಳು ನನ್ನ ಬೀಗ ಬಿಕ್ಕಿ ಎಲ್ಲ ಅಷ್ಟೆಲ್ಲ ಇದು ಮಾಡಿದ್ರು. ಆದರೆ ನಮಗೆ ನಿಯತ್ತು ಉಳಿಸ್ಕೊಳಕ್ ಬರಲಿಲ್ಲ. ಯಾವ ಮುಖ ಹೊತ್ಕೊಂಡು ನಾವು ಬೀದಿ ಬಂದೀವಿ ಅಂತ ಅವ್ರಿಗೆ ಫೋನ್ ಮಾಡೋದು, ನಮ್ಮಿಂದ ಅವ್ರಿಗೆ ಯಾವುದೇ ಥರದ ತೊಂದರೆ ಬೇಡ ಅಂದ್ಕೊಂಡು ಭಾಳ ಬೇಜಾರು ಮಾಡ್ಕೊಂಡ್ಲು ಕಣಕ್ಕೆ ಮಾತ್ರವೇ ಭಾಳ ಬೇಜಾರು ಮಾಡ್ಕೊಂಡ್ಲು. ಅಳೋದು ಒಂದೇ ಬಾಕಿ, ಹಂಗೆ ಮಕ ಮಾಡ್ಕೊಂಡಿದ್ಲು. ಅದಕ್ಕೆ ನಾನು ಏನುವೇ ಅಯ್ಯೋ ಬಿಡು, ಇವತ್ತು ನೋವಲ್ಲ ಅವಳೆ ಕಷ್ಟದ ಅವಳೆ ಅಂದ್ಬಿಟ್ಟು ನಾವು ಚುಕಾಯಿಸಿ ಮಾತಾಡೋಕ್ಕಾಗದಕ್ಕೆ ಅದಕ್ಕೆ ನಾನು ಯಾ ಏನು ಮಾತಾಡಲ್ಲ ಕಣದಕ್ಕೆ. ಅದಕ್ಕೆ ಅಕ್ಕಿ ಸೀಟು ಇವರು ಕಾಳುಗಳು ತಗೊಂಡೋಗು ತಗೊಂಡೋಗಿ ಕೊಟ್ಬಿಟ್ಪ ಅಂತಂದ್ರೆ ನಿಮ್ಮ ತಮ್ಮ ತಡ್ನೆಕಾಳು ಹುಳ್ಳಿಕಾಳು ಬ್ಯಾ ಇವ ಎಲ್ಲ ತಗೊಂಡೋಗಿ ಕಾಳುಗಳ ಹೆಸ್ರು ಕಾಳು ಗಿಸ್ರು ಕಾಳು ಕೊಟ್ಬಿಟ್ಟು ಬಾಲೆ ಒಂದೊಂದು ಎರಡು ಸೇರ ಅಂತ ಅಂದಿದ್ರೆ ನಾನು ನೋಡೋದ ಮಾತಾಡ್ತಿದ್ದೀವಲ್ಲ, ಮಾತಾಡ್ಸೋಳು ಇಲ್ವೋ, ಅದ್ಯಾಕೆ ಆಮೇಲೆ ನಮಗೆ ಬೇಡ ಅಂದ್ಬಿಟ್ಟು ಮಕ್ಕೊಳ್ದಂಗೆ ಆಯ್ತದೆ, ತಿರ್ಗಿ ವಾಪಸ್ ತರಬೇಕಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ ನಾನು ಹಂಗೆ ಹೋದೆ ಹೊಲ್ತಕ್ಕೆ ಬಂದ್ವಿ ಅನ್ಕೊಂಡು. ಪಾಪ ಚಾ ಮಾತಾಡ್ಸಿದ್ಲು. ಕೆಟ್ಟ ಮೇಲೆ ಬುದ್ಧ ಬತ್ತು ತೋಟದ ಮೇಲೆ ಒಲೆ ಉರಿತು ನನಗೆ. ಈಗ ಬುದ್ಧ ಬಂದು ಏನು ಪ್ರಯೋಜನ ಹೊತ್ತಿಗೆ, ಎಲ್ಲ ಹಾಳಾದ್ಮೇಲೆ ಎಲ್ಲ ಮುಗಿಸ್ಕೊಂಡ್ಮೇಲೆ ಅದಕ್ಕೆ ಭಾಳ ಬೇಜಾರು ಮಾಡ್ಕೊಂಡಿದ್ಲು. ನಾನುವೇ ಅಯ್ಯೋ ಬೇಜಾರು ಮಾಡ್ಕೊಬೇಡ ಸುಮ್ಕಿರಕ, ಏನು ಮಾಡಿ ಸುಮ್ಮನಿರು ಅಂದ್ಬಿಟ್ಟು ಹಂಗೆ ಅಂದೆ ಕಣದ್ಕೆ.
ಅಯ್ಯೋ ಥೂ, ನನಗೆ ಬೇಜಾರಾಯ್ತದೆ ಕಣ್ ಮಗ. ಏನು ಮಗ, ಏನು ಹಿಂಗೆ ನಿಯತ್ತಿ ಜನಗಳಿಗೆ ಮನ್ಸನ್ಗೆ ಒಂಚೂರು ನಿಯತ್ತಿದ್ರು ಅವ್ರಿಗೆ ಈ ಥರ ಪರಿಸ್ಥಿತಿ ಬರ್ತಿತ್ತಿಲ್ಲ ಕಣ್, ಸುಮ್ಕಿರು.
ಇಲ್ಲ ಇಲ್ಲ ಇಲ್ಲ, ನಿಯತ್ತಿಲ್ಲ ಕಣಕ್ಕೆ, ನಿಯತ್ತಿಲ್ಲ ನಿಜವಾಗ್ಲೂ. ನಿಯತ್ತು ಅನ್ನೋದಿದ್ದಿದ್ರೆ ಈ ಥರ ಆಯ್ತಿತ್ತಿಲ್ಲ. ನಿಯತ್ತಿಲ್ಲ ಅವತ್ತಿಗೆ ಈ ಥರ ಆಗಿದ್ದಕ್ಕ ಸುಮ್ಕಿರಿ. ಏನೋ ಒಟ್ಟಿಗೆ ಈಗ ಭಾಳ ಬೇಜಾರು ಮಾಡ್ಕೊಂಡ್ಲು. ಹಂಗುವೆ ಕವಿತನ್ಗೆ ಹೇಳಿದ್ದೆ ಅಂದಕ್ಕೆ ಇಲ್ಲ ಹೇಳಿಲ್ಲ. ಹೆಂಗೆ ಹೇಳಾನೆ, ಯಾವ ಮಕ ಹೊತ್ಕೊಂಡು ಹೇಳಾನೆ, ಅವಳಿಗೆ ಯಾಕೆ ಯತ್ನೆ ಕೊಡಾನೆ ಅಂದ್ಬಿಟ್ಟು ನಾನು ಹೇಳಿಲ್ಲ. ಈ ತೊಡಗಾಲಿ ಮುಂಡೆ ಮಾತು ಕಟ್ಕೊಂಡು ನನ್ನ ಮಗಳನ್ನ ನೋಡಿ ಮೈನು ಏನು ಇಷ್ಟ ಮಾಡ್ಕೊಂಡಂಗೆ ಆಯ್ತು ನಾನು ಅನ್ಕೊಂಡು ಭಾಳ ಬೇಜಾರು ಮಾಡ್ಕೊತಿದ್ಲು. ಅದಕ್ಕೆ ನಾನು ನಿಮ್ಗೆ ಗೊತ್ತಾ ವಿಷಯ ಅನ್ಕೊಂಡು ಮಾಡಿದೆ.
ಅಯ್ಯೋ ನಮ್ಗೆ ಯಾರವ ಹೇಳೋರು? ಹೇಳೋರು ನೀನು ಹೇಳ್ಬೇಕು, ನೀನು ಬಿಟ್ರೆ ನೀನು ಮೂರ್ನಾಲ್ಕು ದಿವಸ ಫೋನೇ ಮಾಡಿಲ್ಲ ನೀನು. ನಮಗೇನು ಗೊತ್ತದದು, ಹೆಂಗವ ಗೊತ್ತದದು?
ಅದಕ್ಕೆ ನೋಡದ ವಿಷಯ ಗೊತ್ತಾ ಏನು ಎಂತು ಅನ್ಕೊಂಡು ಅದಕ್ಕೆ ಫೋನ್ ಮಾಡಿದೆ ಕಣದ್ಕೆ. ಇನ್ನೇನದ್ಕೆ?
ಇನ್ನೇನು ಇಲ್ಲ ಕಣವ, ಇನ್ನೇನು ಇಲ್ಲ. ಅಯ್ಯೋ ನಾವು ಮಗ ನಿನ್ ಕಣ್ಮಟ್ಗೆ ಅಯ್ಯೋ ಬೇರೆಯವರಾಗಿದ್ರೆ ಬೀಗ ಬಿಕ್ತಿಯರು ಹೊಸಿ ಹೊಟ್ಟೆ ಉರಿ ಮಾಡಾರ ನೋಡು. ನಮ್ಮ ಮನೆಯೇ ಕಟ್ಟಿಲ್ಲ, ನಮ್ಮದೇ ಬೇಸ್ಪಾಟ ಮಾಡಿಬಿಟ್ಟು ಮೂರು ವರ್ಷ ಆಗದೆ ಮನೆ ಕಟ್ಟಿಲ್ಲ. ಅವ್ರ ಅತ್ತೆ ಮನೆ ಕಟ್ಟಾಗ ಬಟಾಡ್ತಾರಲ್ಲ ಅನ್ಕೊಂಡು ಜಗಳಕ್ಕೆ ಬೀಳ್ತಿತ್ತಿಲ್ವ ಮಗ ಬೇರೆದಾಗಿದ್ರೆ? ಹೇಳಿ ನೀನೇ. ನಾವು ಅಯ್ಯೋ ಬಿಡು ಬದುಕಲಿ ನಮ್ಮ ಬದುಕಲಿ ನಮ್ಮದು ತಮ್ಮದಾಗದೆ. ಅದೇ ನನ್ನ ಮಗ ಹೋದ್ರು ನೆಮ್ಮದಿ ಕೂತ್ಕೊಳ್ಳೋಕ್ಕೆ ಆಸೆ ಬೇಕು. ಒಂದು ಕಡೆ ಚೆನ್ನಾಗಿ ಒಂದು ಒಂದು ದಿನ ಒಂದು ನೆಮ್ಮದಿಯಾಗಿ ದುಡ್ಡು ಬರ್ಬಾರ್ದ ನನ್ನ ಮಗ ಅಂತ ನಾವು ಅನ್ಕೊಂಡ್ರೆ ಮನೆ ಕಟ್ಟಿದ ಮೇಲೆ ಒಂದು ರಾತ್ರಿ ತೊಳಗಿಲ್ವಲ್ಲ ಮಗ ನನ್ನ ಮಗ, ಒಂದು ರಾತ್ರಿ ತೊಳಗಿದ ಮೇಲೆ ಅಷ್ಟೆಲ್ಲ ಖರ್ಚು ಮಾಡಿ ಮಾಡಿದ್ಕೆ ಮಗನ ಏನು ನಮ್ಮ ಮಳಿ ಮೈಯಾಗ ಕಟ್ಟಿಸ್ಕೊಟ್ರು ಅಂದ್ಬಿಟ್ಟು ಕರ್ಕೊಂಡು ವಾರಗಟ್ಲೆ ಇಸ್ಕೊಂಡು ಉಪಚಾರ ಮಾಡಿ ಕಳ್ಸಿದ್ರ ಅವರು. ಹೇಳು, ಮಾಡಿದ್ದು ಮಡಗಿದ್ದು ಅಂತ ಇವ್ರು ಕಲ್ತಿದ್ಕೆ ಅವರು ಅನ್ಭವಿಸ್ತಾ ಇರೋದಕ್ಕಂದು ಮಾಡು. ನಿಜವಾಗ್ಲೂ ಒಟ್ಟಿಗೆ ಬೇಜಾರು ಆಯ್ತದೆ ಕಣ್ ಮಗ, ನಿಜವಾಗ್ಲೂ. ಏನೋ ಚೆನ್ನಾಗಿದ್ರೆ ನೋಡ್ಬೋದು, ಇಲ್ದರೆ ನೋಡೋಕ್ಕೆ ಭಾಳ ಬೇಜಾರಾಯ್ತದೆ.
ಇನ್ನೇನು ಅದಕ್ಕೆ ಹಂಗೆ ಅಲ್ವತ್ಕೆ ನನಗೆ ಬೇಜಾರಾಗೋಯ್ತು ಕಣದ್ಕೆ ದೇವ್ರಣಗುವೆ. ಅಯ್ಯೋ ಅಷ್ಟು ಚೆನ್ನಾಗಿದ್ಲು, ಚೆನ್ನಾಗಿದ್ದಾಗ ಮಾತಾಡ್ಸ್ತಿದ್ದಿಲ್ಲ ಕಣದ್ಕೆ. ಅವಳು ಯಾವಾಗ ಹೊಸ ಮನೆಗೆ ಬಂದ್ಲು ಅವತ್ತಿಗೆ ಮಾತು ಬಿಟ್ಬಿಟ್ಲು ಕಣದ್ಕೆ, ಅವತ್ತಿಗೆ ಮಾತು ಬಿಟ್ಬಿಟ್ಲು. ನಿಜವಾಗ್ಲೂ ನನಗೆ ಭಾಳ ಬೇಜಾರಾಗೋಯ್ತು. ಮನ್ಸನ್ಗಿಂತ ದುಡ್ಡೇ ಹೆಚ್ಚಾಗಿದ್ದದ. ಜನಗಳು ಯಾಕೆ ದುಡ್ಡಿನ ಮಕ ನೋಡ್ಕೊಂಡು ಹಿಂಗೆ ಆಡಾರು ಅಂದ್ಕೊಂಡು ನಿಜವಾಗ್ಲೂ ಭಾಳ ಬೇಜಾರಾಯ್ತಿತ್ತು ಕಣಕ್ಕೆ. ಅದಕ್ಕೆ ನಿಮ್ಮ ತಮ್ಮನೆಯ ಹೋಗು ನೋಡ್ಕೊ ಬರೋಗ್ಲೆ, ಹಿಂಗೆ ಆಟ ಮಾಡ್ಕೊ ಕೂತ್ಕೊಂಡ್ರೆ ಅದದ ಹೋಗು ನೋಡದ ಹೆಂಗಿದಾರು ಏನು ಅಂತ ಮಾತಾಡ್ಸ್ಕೊ ಬರೋಗು ಅಂತ ಅಂದ್ಬಿಟ್ಟು ಕಳ್ಸಿದ್ರು. ಒಟ್ಟು ಚೆನ್ನಾಗಿ ಅವರೇ ನಗ್ನ್ಯಾಗ ಅವರೇ ಕಣದ್ಕೆ. ಅವ ಅಣ್ಣ ಐತಿತ್ತಿಲ್ಲ, ಅವ ಅಕ್ಕ ಇದ್ಲು, ನಗ್ನಾಗೆ ಹೇಳ್ತಿದ್ಲು, ಆ ಮನೆಗಿಂತ ಇಲ್ಲಿ ನೆಮ್ಮದಿಗಿವಿ ನಾವು, ಯಾವ ಸಾಲು ಇಲ್ಲ ಸೋಲು ಇಲ್ಲ, ನೆಮ್ಮದಿಗಿವಿ ಕನಕ ಅನ್ಕೊಂಡಂಗೆ ಅಂತಿದ್ಲು.
ಅಯ್ಯೋ ಕಾಣಕನ್ನವ, ನಿಜವಾಗ್ಲೂ ಅದು ಏನು ಕತೆಯ. ಮೊದಲೇ ಅವನು ಹಾರ್ಟ್ ಪೇಷಂಟು, ಏನಾರು ಯತ್ನೆ ಮಾಡ್ಕೊಂಡು ಏನಾರು ಹೆಚ್ಚು ಕಮ್ಮಿ ಅವ್ರು ಯಾರವ ಹೊಣೆ.
ಇನ್ನೇನು ಮಾಡಂಗಿದ್ದದು ಅದಕ್ಕೆ, ಇನ್ನೇನು ಮಾಡಂಗಿದ್ದದು? ಇವರು ಭಾಳ ನಂಬಿಟ್ರು ಬಿಡಿ ಮಗನು ಸೊಸೆನವೇ. ಅರ್ತ್ಕೋಬೇಕಾಗಿತ್ತು. ಒಂದ್ಸತಿ ಕೈ ಕೊಟ್ಟ ಮೇಲೆ ಒಂದ್ಸತಿ ಅವ್ರ ಬಣ ತೋರ್ಸಿದ್ಮೇಲೆ ಇವ್ರು ಅರ್ತ್ಕೊಂಡ್ ಬಾಳಿದ್ರೆ ಇವತ್ತು ಇವ್ರಿಗೆ ಈ ಪರಿಸ್ಥಿತಿ ಬರ್ತಿತ್ತಿಲ್ಲ. ಅವ್ರು ನಂಬಂತ ಅವಶ್ಯಕತೆ ಏನಿತ್ತು, ಏನದ್ಕಿತ್ತು?
ಅದೇ ಆದ್ರೆ ಅಲ್ಲೇ ಮೂರ್ಖರಾದ್ರ ಕತೆ ಬಿಡವ, ಅಲ್ಲೇ ಮೂರ್ಖರಾದ್ರ ಕತೆ ಬಿಡು. ಹ್ಞೂ ಇರು ಮಗ, ಇವನು ಆಸೋಕ ಬಂದ ಮಾಡ್ತೀನಿ ಆಮೇಲೆ.
ಹ್ಞೂ ಸರಿ ಅದಕ್ಕೆ ಆಯಿತು ಕಣತ್ಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.